ಬಂದೆ. ಸರಿ, ಯಾವ ದಿನ ಲೀವ್ ಆಗ್ತೀಯಾ?
ಯೋಚ್ನೆ ಮಾಡ್ಬೇಕು. ಇಲ್ಲಿ ಬರೋ ಕಸ್ಟಮರ್ಸಿಗೆಲ್ಲ ಮೊದ್ಲೇ ಹೇಳ್ಬೇಕಲ್ಲ.
ಯಾವ ದಿನ ಬೇಕಾದರೂ ಲೀವ್ ಬಿಡು. ನೀನು ಲೀವ್ ಬಿಡ್ತಾ ಇದೀಯ ಅಂತ ಮುಂಚೆನೇ ಹೇಳಿದ್ರೆ ನಾನು ಅವತ್ತಿನ ದಿನ ಆಫೀಸ್ನ ಲೀವ್ ಮಾಡ್ತೀನಿ, ಸರಿನಾ?
ಹ್ಮ್, ಸರಿ ರೀ.
ಹಾಗಾದರೆ ನಾನು ಹೋಗಿ ಬರಲಾ?
ಹ್ಮ್, ಸರಿ, ಹೋಗ್ಬನ್ನಿ.
ಹೇ, ಹಾಗೆ ಹೋಗ್ಬಾ ಅಂತ ಹೇಳಿದ್ರೆ ಏನರ್ಥ? ನಾವು ಲವ್ ಮಾಡ್ತಾ ಇದೀವಲ್ವಾ, ಹೇಗಿದ್ರೂ ನಾವು ಮದುವೆ ಮಾಡ್ಕೊಂತೀವಿ. ಒಂದು ಮುತ್ತು ಕೊಡ್ಬೇಕಂತ ಕೂಡ ಅನಿಸ್ತಾ ಇಲ್ವಾ?
ಹಾಂ? ಅಯ್ಯೋ, ಏನ್ರಿ ಇದು? ಇವಾಗ್ ನಾನ್ ಏನ್ ಮಾಡೋದು? ಮೆಸ್ಸಿಗೆ ಕಸ್ಟಮರ್ಸ್ ಬರೋ ಟೈಮ್ ಆಯ್ತು. ಈವಾಗ್ ಬಂದ್ಕೊಂಡು ಕಿಸ್ ಬೇಕು, ಅದು ಬೇಕು ಅಂತ ನನ್ಹತ್ರ ಕೇಳುದ್ರೆ ಏನ್ ಮಾಡೋದು? ಹ್ಮ್.
ಅದೆಲ್ಲ ನನಗೆ ಗೊತ್ತಿಲ್ಲ, ನನಗಿವಾಗ ಕಿಸ್ ಬೇಕು ಅಷ್ಟೇ.
ನೀವ್ ಹೊರಡಿ, ಯಾರಾದ್ರೂ ಬಂದ್ರೆ ತೊಂದ್ರೆ ಆಗತ್ತೆ.
ನೀನು ಕಿಸ್ ಕೊಡ್ಲಿಲ್ಲ ಅಂದರೆ ನಾ ಇಲ್ಲಿಂದ ಕದಲೋದೇ ಇಲ್ಲ.
ಹಾಂ, ಈ ಥರ ಹಠ ಮಾಡುದ್ರೆ ಏನ್ ಮಾಡೋದು? ಲವ್ ಮಾಡ್ತೀನಿ ಅಂತ ಹೇಳಿದ್ದು ತಪ್ಪಾಗೋಯ್ತು ಅಂತ ಕಾಣತ್ತೆ.
ಇಲ್ಲಿ ನೋಡು ಬಂಗಾರ, ಆ ಥರ ಎಲ್ಲ ಹೇಳ್ಬಾರ್ದು. ದಯಮಾಡಿ ನನಗೆ ಒಂದೇ ಒಂದು ಕಿಸ್ ಕೊಡಮ್ಮ, ನಾ ಸಂತೋಷದಿಂದ ಹೊರಟೋಗ್ತೀನಿ.
ಹ್ಮ್.
ಇಲ್ಲಾಂದರೆ ನಾನು ಇಲ್ಲಿಂದ ಹೊರಡೋದೇ ಇಲ್ಲ.
ಹ. ಹ. ಏನ್ರಿ ಇದು, ಚಿಕ್ಕ ಮಗು ಥರ ಹಠ ಮಾಡ್ತಾ ಇದೀರ? ಹ್ಮ್. ಸರಿ, ಓಕೆ ಬನ್ನಿ.
ಹ್ಞೂ. ಹಾಂ, ಏ, ಈ ಥರ ಕೆನ್ನೆಗೆ ಮುತ್ತು ಕೊಟ್ರೆ ಏನರ್ಥ?
ಹಾಂ?
ನನಗೆ ಲಿಪ್ ಲಾಕೇ ಬೇಕು.
ಹ್ಮ್. ಇವಾಗ್ ವೆಜ್ ಕಿಸ್ಸೇ ಸಿಕ್ಕತ್ತೆ. ನಾನ್ ವೆಜ್ ಕಿಸ್ ಬೇಕಿದ್ರೆ ಮದ್ವೆ ಆದ್ಮೇಲೆ ಸಿಕ್ಕತ್ತೆ. ಹ್ಮ್.
ನನಗದೆಲ್ಲ ಗೊತ್ತಿಲ್ಲ, ನನಗೆ ನಾನ್ ವೆಜ್ ಕಿಸ್ಸೇ ಬೇಕು.
ಅದೆಲ್ಲ ಆಗೋದಿಲ್ಲ. ನೀವು ಮೊದ್ಲು ಇಲ್ಲಿಂದ ಹೊರಡಿ.
ಸರಿ ಸರಿ, ನಾನು ಬರ್ತೀನಿ. ನಾಳೆ ಭೇಟಿಯಾಗೋಣ.
ಹ್ಮ್. ಹ್ಮ್.
ಟಾಟಾ, ಬಾಯ್ ಬಾಯ್.
ಬಾಯ್. <chuckles>
ಏನಪ್ಪಾ, ಹೇಗಿದ್ಯಾ?
ನಾನು ಚೆನ್ನಾಗೇ ಇದ್ದೀನಿ, ನೀನು ಹೇಗಿದೆ ಹೇಳು.
ನಾನ್ ಚೆನ್ನಾಗಿದ್ದೀನಿ. ಹೌದು, ಆ ಹುಡುಗಿ ಏನ್ ಹೇಳಿದ್ಲು? ಮದ್ವೆಗೆ ಅವಳು ಓಕೆ ಅಂದ್ಲಾ?
ಇಲ್ಲ, ಆ ಹುಡುಗಿಗೆ ಮದುವೆಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಲು ಅಕ್ಕ.
ಹೌದಾ?
ಹೌದು.
ಹಾಗಾದ್ರೆ ನಾನ್ ಹೇಳಿದ ಸಂಬಂಧನ್ನೇ ಮಾತಾಡಿ ಮುಗಿಸ್ಲಾ?
ಮದುವೆ ಮಾಡ್ಕೊಳ್ಳೋ ಮನಸ್ಸೇ ಇಲ್ಲ ಅಕ್ಕ. ಗಂಡ ಕಳ್ಕೊಂಡಿರೋ ಒಂದು ಹುಡುಗಿಗೆ ಜೀವನ ಕೊಡಬೇಕಂತ ಅನ್ಕೊಂಡೆ, ಅವಳೇ ಬೇಡ ಅಂತ ಹೇಳ್ಬೇಕಾದ್ರೆ ಹೇಳಕ್ಕೇನೂ ಇಲ್ಲಕ್ಕ. ಈಗೇನೂ ಬೇಡ ಅಕ್ಕ, ಸ್ವಲ್ಪ ದಿನ ನಾನು ಒಂಟಿಯಾಗಿರ್ತೀನಿ, ಬಿಟ್ಬಿಡಕ್ಕ, ಸರಿನಾ?
ಹಾಗಲ್ಲ ರವಿ, ನಾನೇನ್ ಹೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೋ.
ಪ್ಲೀಸ್ ಅಕ್ಕ, ಫೋನ್ ಇಟ್ಬಿಡು.
ಏನಮ್ಮ, ಹೇಗಿದ್ಯಾ? ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಮ್ಮ. ನೀನ್ ಹೇಗಿದ್ಯಾ ಹೇಳು.
ನಾನ್ ಚೆನ್ನಾಗಿದ್ದೀನಮ್ಮ. ನಿನ್ ಮದ್ವೆ ವಿಷಯ.
ಅಮ್ಮ, ನೀನ್ ಸುಮ್ನೆನೇ ಇರಲ್ವಾ? ಸ್ವಲ್ಪ ವೇಯ್ಟ್ ಮಾಡಿದ್ರೆ ನಾನೇ ನಿನಗ್ ಒಳ್ಳೆ ನ್ಯೂಸ್ ಹೇಳ್ತೀನಿ.
ಸರಿನಾ? ಇನ್ಮುಂದೆ ನನಗ್ ಹುಡ್ಗ ನೀನ್ ನೋಡ್ಬಾರ್ದು. ನನ್ ಜೀವ್ನಕ್ ಏನ್ ಬೇಕೋ ಅದನ್ ನಾನೇ ನೋಡ್ಕೊತೀನಿ. ಸರಿನಾ?
ಸರಿಮ್ಮ, ನನಗಿದ್ ಸಾಕಮ್ಮ. ನೀನೇ ಒಂದೊಳ್ಳೆ ಹುಡ್ಗನ್ ನೋಡಿ ಮದ್ವೆ ಮಾಡ್ಕೊಂಡ್ರೆ ನನಗೂ ತುಂಬಾ ಸಂತೋಷಮ್ಮ. ನೀನು ಮದ್ವೆ ಮಾಡ್ಕೊಂಡು ಜೀವನದಲ್ಲಿ ಸಂತೋಷವಾಗಿರ್ಬೇಕಮ್ಮ. ತೀರ್ಕೊಂಡವನೇ ನೆನೆಸ್ಕೊಂಡು ಜೀವನ ಪೂರ್ತಿ ಇರಕ್ಕಾಗುತ್ತಾ ಹೇಳು? ಒಂದೊಳ್ಳೆ ನಿರ್ಧಾರ ತಗೊಳಮ್ಮ.
ಒಂದ್ ಒಳ್ಳೆ ನಿರ್ಧಾರನೇ ತಗೋತೀನ್ ನಾನು. ಅದಕ್ಕೆ ನಿಮ್ಮನ್ ಏನ್ ಮಾಡ್ಬೇಡ ಅಂತ ಹೇಳಿದ್ದು. ಆದಷ್ಟು ಬೇಗ ನಿಮಿಗ್ ಕಾಲ್ ಮಾಡ್ತೀನ್ ನಾನು.
ಆಯ್ತಮ್ಮ,
ಆಯ್ತ್ ಇಟ್ಬಿಡ್ಲಾ?
ನೀನು ಈ ಥರ ಹೇಳಿದ್ದೇ ತುಂಬಾ ಸಂತೋಷವಾಗಿದೆ. ನಾನು ಇಟ್ಬಿಡ್ತೀನಮ್ಮ.
ಹ್ಮ್.
ಲವ್ ಪ್ರಪೋಸ್ ಮಾಡಿದ್ನೆ, ಅವಳು ಓಕೆ ಅಂತ ಹೇಳಿದ್ಲು. ವಾರಕ್ಕೊಂದ್ಸರಿ ಲೀವ್ ಹಾಕಿ ನನ್ನ ಮನೆಗೆ ಬರೋಕ್ಕೆ ಹೇಳಿದ್ದೆ, ಅದಕ್ಕೂ ಅವಳು ಓಕೆ ಅಂತ ಹೇಳಿದ್ಲು. ಇನ್ನು ಮೇಲೆ ಅವಳನ್ನ ನಮ್ಮ ಆಸೆ ತೀರೋವರೆಗೂ ಅನುಭವಿಸ್ಬೇಕು.
ಇಲ್ಲ ಕಣ ಮಚ್ಚ, ಈಗ ತಾನೇ ಊಟ ಮಾಡೋಕ್ಕೆ ಮೆಸ್ ಹತ್ರ ಬಂದೆ. ಒಂದು ಹತ್ತು ನಿಮಿಷದಲ್ಲಿ ಇಲ್ಲಿಂದ ಹೊರಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡೋ, ಆದಷ್ಟು ಬೇಗ ಕ್ಯಾಬ್ನ ಬುಕ್ ಮಾಡ್ಕೊಂಡು ಅಲ್ಲಿಗೆ ಬೇಗ ಬಂದ್ಬಿಡ್ತೀನಿ ಕಣೋ. ಲೋ, ಈ ಮೆಸ್ಸಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ ಕಣೋ, ನೀನು ಒಂದಿನ ಬಂದು ಇಲ್ಲಿ ಟೇಸ್ಟ್ ಮಾಡಿ ನೋಡು. ಸರಿ ಮಚ್ಚ, ನಾನು ಬೇಗ ಬಂದ್ಬಿಡ್ತೀನಿ, ಅಲ್ಲೇ ನೋಡೋಣ, ಬಾಯ್. ಟಿಫನ್ ತೊಗೊಂಬರ್ತೀರಾ? ಬಂದು ತುಂಬ ಹೊತ್ತಾಯ್ತು ಮೇಡಮ್.
ಅ ಅಯ್ಯೋ ಸಾರಿ ರೀ, ನೀವು ಬಂದಿದ್ದೇ ಗಮನಿಸ್ಲಿಲ್ಲ ನಾನು. ಒಳಗೆ ತುಂಬಾ ಕೆಲ್ಸ ಇತ್ತು.
ಪರವಾಗಿಲ್ಲ, ಹೋಗಿ ತೊಗೊಂಬನ್ನಿ.
ಹ್ಮ್. ಅ, ರೀ.
ಹಾಂ, ಹ್ಞೂ.
ಹ್ಮ್, ತಗೊಳಿ. ಆಮೇಲೆ ನಿಮ್ಹತ್ರ ಒಂದ್ ವಿಷ್ಯ ಹೇಳ್ಬೇಕು ರೀ.
ಏನು ಹೇಳಿ?
ಮೆಸ್ಸಿಗೆ ಇನ್ಮುಂದೆ ವಾರಕ್ಕೊಂದಿನ ಲೀವ್ ರೀ.
ಅದೇನ್ರಿ ಡೈಲಿ ಮೆಸ್ಸಿರುತ್ತೆ ಊಟಕ್ಕೆ ಬನ್ನಿ ಅಂತ ಹೇಳಿದ್ರಿ ನೀವು? ಏನ್ರಿ ಹಿಂಗೆ ಸಡನ್ನಾಗಿ ಹೇಳ್ದೆ ಮಾಡದೆ ಒಂದಿನ ಲೀವ್ ಕೊಟ್ಬಿಟ್ರಿ ನೀವು?
ಅದು ಬೇರೇನಿಲ್ಲ ರೀ, ವಾರದಲ್ ಏಳ್ ದಿನನೂ ಕೆಲ್ಸ ಮಾಡ್ತೀನಲ್ವಾ, ಅದಕ್ಕೆ ಒಂದಿನನಾದ್ರೂ ಸ್ವಲ್ಪ ರೆಸ್ಟ್ ತಗೊಳಣ ಅಂತ ಈ ನಿರ್ಧಾರ ತಗೊಂಡೆ.
ಹೌದೌದು, ವಾರ ಪೂರ್ತಿ ಕೆಲಸ ಮಾಡಿದ್ರೆ ಯಾವುದಾದ್ರೂ ಒಂದಿನ ರೆಸ್ಟ್ ತಗೊಳ್ಳೇಬೇಕಾಗತ್ತೆ, ಇಲ್ಲಾಂದ್ರೆ ಆರೋಗ್ಯ ಹಾಳಾಗ್ಬಿಡತ್ರಿ. ಅದರಿಂದನೇ ಹಿಂಗೊಂದಿನ ಲೀವ್ ಕೊಡೋಣ ಅಂತ ಡಿಸೈಡ್ ಮಾಡಿದಿರಾ ಅನ್ಸುತ್ತೆ. ಸರಿ ಸರಿ, ಪರವಾಗಿಲ್ಲ ರೀ. ನಾಳೆ ಒಂದಿನ ಹೊರಗಡೆನೇ ಊಟ ಮಾಡಬೇಕು. ಇಲ್ಲಿ ನಿಮ್ಮ ಕೈಯಾರೆ ರುಚಿ ರುಚಿಯಾಗಿ ಊಟ ಮಾಡ್ಬಿಟ್ಟು ಹೊರಗೆ ಹೋಟೆಲಲ್ಲಿ ಊಟ ಮಾಡೋಕ್ಕೆ ಸ್ವಲ್ಪ ಕಷ್ಟವಾಗಿಯೇ ಇರುತ್ತೆ. ಬಟ್ ಎನಿವೆ ಪರವಾಗಿಲ್ಲ ರೀ, ಒಂದಿನ ಮ್ಯಾನೇಜ್ ಮಾಡ್ಕೊತೀನಿ. ಹ್ಞೂ
ಸಾರಿ ರೀ, ನಾನ್ ಒಳಗೋಗ್ತೀನಿ.
ಹ್ಞೂ ಹಾಂ.
ಹೇಳ್ದೇ ಹೋಗ್ಬಿಟ್ರು. ಹ್ಮ್. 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 ಹಲೋ.
ಏನ್ ಬಂಗಾರ, ಏನ್ ಮಾಡ್ತಾ ಇದೀಯಾ?
ಈಗ್ಲೇ ಮಲ್ಕೊಳಕ್ಕೆ ಬಂದೆ.
ಹೌದಾ, ಮಲ್ಕೊಂಬಿಟ್ಯಾ?
ಅ ಆಹಾ, ಏನ್ ವಿಷ್ಯ ಹೇಳಿ.
ಏನಿಲ್ಲ ಮುದ್ದು, ನಿನ್ ಜೊತೆ ಮಾತಾಡ್ಬೇಕಂತ ಅನ್ಸಿತು.
ಅದೇ ನಾಳೆ ಮನೆಗ್ ಬರ್ತೀನಲ, ಅವಾಗ್ ಮಾತಾಡ್ಕೊಂಡ್ರೆ ಆಯ್ತು.
ನಾಳೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇರಬೇಕು.
ಏನು ರಾತ್ರಿವರೆಗೂನಾ?
ಹೌದು.
ಅಯ್ಯಯ್ಯೋ, ಅದೆಲ್ಲ ಆಗಲ್ಲ.
ಸರಿ, ಹಾಗಾದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನನ್ನ ಜೊತೆಗಿರು.
ಈವ್ನಿಂಗ್‌ವರೆಗೂ ಅಂದ್ರೆ ಓಕೆ.
ಸರಿ, ಓಕೆ ಬಂಗಾರ. ಹೇಗಿದ್ರೂ ನೀನು ನಾಳೆ ಬರ್ತೀಯಲ್ವಾ, ಅದನ್ನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀನಿ.
ಏನ್ ಸೆಲೆಬ್ರೇಷನ್?
ಪಟಾಕಿ ಎಲ್ಲ ಒಡೆದು ನೀನು ಬರೋದನ್ನ ಸೆಲೆಬ್ರೇಟ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ.
ಯಾಕ್ರೀ ಈ ಥರ ಎಲ್ಲ ಬ್ಯಾಡ್ದಿರೋದು?
ಹೌದು, ನೀನು ನನ್ನ ಮುದ್ದಿನ ದೇವತೆ ಅಲ್ವಾ? ನೀನ್ ಬರೋವಾಗ ಸೆಲೆಬ್ರೇಟ್ ಮಾಡಲಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ ಹೇಳು?
ಅದೆಲ್ಲ ಏನೂ ಬೇಡ.
ಸರಿ ಬಿಡು, ಮತ್ತಿನ್ನೇನು?
ನನಗ್ ಚೆನ್ನಾಗ್ ನಿದ್ದೆ ಬರ್ತಾ ಇದೆ. ಬೇಗ ನಿದ್ದೆ ಮಾಡುದ್ರೇನೇ ಬೆಳಗ್ಗೆ ಬೇಗ ಎದ್ದು ನಿಮ್ಮನೆಗ್ ಬರಕ್ಕಾಗೋದು.
ಸರಿ, ಚೆನ್ನಾಗಿ ಮಲ್ಕೊಂಡು ಬೆಳಿಗ್ಗೆ ಬೇಗ ರೆಡಿಯಾಗಿ ನಮ್ಮ ಮನೆಗೆ ಬಂದ್ಬಿಡು, ಸರಿನಾ?
ಹ್ಮ್, ಸರಿ ರೀ.
ನಾಳೆ ಹೇಗಾದರೂ ಇವಳನ್ನ ಚೆನ್ನಾಗಿ ಅನುಭವಿಸ್ಲೇಬೇಕು. ಹಾಯ್ ಬಂಗಾರ, ಬಂದ್ಬಿಟ್ಯಾ?
<laughs>
ಇವತ್ತು ನನ್ನ ದೇವತೆ ನನ್ನ ಮನೆ ಹುಡ್ಕೊಂಬಂದಿದ್ದಾಳೆ. ಬಾ, ಒಳಗ್ ಬಾ,
ಹ್ಮ್.
ಕೂತ್ಕೋ.
ಹ್ಮ್.
ಮುದ್ದುಗೆ ಕುಡಿಯಕ್ಕೆ ಏನ್ ಬೇಕು, ಟೀನಾ ಕಾಫಿನಾ?
ನನಗೇನೂ ಬೇಡ ರೀ.
<laughs> ಅದೆಲ್ಲ ಆಗಲ್ಲ, ಇರು, ಕುಡಿಯಕ್ಕೆ ಏನಾದರೂ ತಗೊಂಬರ್ತೀನಿ.
ಹ್ಮ್. ಅ.
ತಗೋ ಕುಡಿ.
ಹ್ಮ್.
ನೀನು ಬರ್ತೀಯ ಅಂತ ಹೇಳಿದ ತಕ್ಷಣ ನನಗೆಷ್ಟು ಸಂತೋಷ ಆಯ್ತು ಅಂತ ಗೊತ್ತಾ? ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ. ನೀನು ಬಂದ ತಕ್ಷಣ ನಿನ್ ಜೊತೆ ಯಾವ ರೀತಿ ಮಾತಾಡ್ಬೇಕಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ನನ್ನತ್ರ ಮಾತಾಡಕ್ಕೆ ಪ್ರಾಕ್ಟೀಸ್ ಮಾಡುದ್ರಾ? ಅಯ್ಯೋ ಅಯ್ಯೋ! ನನ್ನ ಮನೆಗ್.